ಈ ಕಲಿಯುಗದಾಗ ಈ ಬಸವಣ್ಣನನ್ನು ಇವತ್ತ ಕೊಲ್ಲಾಕತ್ಯಾರ. ಆ ಬಸವಣ್ಣ ಭೂಮಿಯನ್ನು ಮಾಡಿದ. ಭೂಮಿಯನ್ನು ಮಾಡಿ ಇವತ್ತ ಅವರ ಕೈಯೊಳಗ ಸಾಯಕತ್ಯಾನ. ಹೀಗಾಗಿ ಒಂದು ದಿವಸ ಕೈಲಾಸದಲ್ಲಿ ಶಿವನು ಪಾರ್ವತಿಯು ಲೋಕ ಸಂಚಾರವನ್ನು ಮಾಡುವುದಕ್ಕಾಗಿ ಹೊರಡುವಾಗ ಪಾರ್ವತಿಯು ಯಮಧರ್ಮನನ್ನು ಕರೀತಾಳ. ಯಮಧರ್ಮನನ್ನು ಕರೆದು, ನೀನು ಭೂಲೋಕಕ್ಕೆ ಹೋಗಿ ಎರಡು ಬೊಗಸೆ ಮಣ್ಣನ್ನು ತೆಗೆದುಕೊಂಡು ಬಾ ಅಂತ ಹೇಳ್ತಾಳ. ಆಗ ಆ ಯಮಧರ್ಮ ಕೈಲಾಸದಿಂದ ಭೂಲೋಕಕ್ಕೆ ಇಳಿತಾನ. ಭೂಲೋಕಕ್ಕೆ ಇಳಿದು ಎರಡು ಬೊಗಸೆ ಮಣ್ಣನ್ನು ತೆಗೆದುಕೊಂಡು ಹೋಗಬೇಕಂತ ಹೇಳಿ ಎರಡು ಬೊಗಸೆ ಮಣ್ಣನ್ನು ತೆಗೆದುಕೊಳ್ಳುತ್ತಾನ. ಆಗ ಭೂಮಿ ತಾಯಿಯು ಹೇಳ್ತಾಳ, ನಿನಗೆ ನಾನು ಮಣ್ಣನ್ನು ಕೊಡೋದಿಲ್ಲ ಅಂತ ಹೇಳ್ತಾಳ. ಆಗ ಯಮಧರ್ಮ, ಭೂಮಿ ತಾಯಿ, ಕೈಲಾಸದಿಂದ ಪಾರ್ವತಿಯು ಎರಡು ಬೊಗಸೆ ಮಣ್ಣನ್ನು ತೆಗೆದುಕೊಂಡು ಬಾ ಅಂತ ಕಳಿಸ್ಯಾಳ. ನಿನ್ನ ಮಣ್ಣನ್ನು ತೆಗೆದುಕೊಂಡು ಕೈಲಾಸಕ್ಕೆ ಮುಟ್ಟಿಸಿ ಮತ್ತೆ ನಿನ್ನ ಮಣ್ಣನ್ನು ನಿನಗೆ ವಾಪಸ್ ತಂದು ಕೊಡ್ತೀನಂತ ಮಾತನ್ನು ಕೊಡ್ತಾನ. ಆಗ ಭೂಮಿ ತಾಯಿಯು ಮಣ್ಣು ಕೊಡಾಕ ಒಪ್ಪಿಗೆಂತಾಳ. ಆಗ ಯಮಧರ್ಮನು ಎರಡು ಬೊಗಸೆ ಮಣ್ಣನ್ನು ತೆಗೆದುಕೊಂಡು ಕೈಲಾಸಕ್ಕೆ ಹೋಗ್ತಾನ. ಕೈಲಾಸಕ್ಕೆ ಹೋಗಿ ಆ ಮಣ್ಣನ್ನು ಪಾರ್ವತಿಯ ಕೈಯಲ್ಲಿ ಕೊಟ್ಟು ಈ ಭೂಮಿ ತಾಯಿಯ ಹೇಳಿದ ಮಾತನ್ನು ಹೇಳಿ ಹೋಗಿಬಿಡ್ತಾನ. ಆಗ ಪಾರ್ವತಿಯು ಆ ಎರಡು ಬೊಗಸೆ ಮಣ್ಣನ್ನು ತೆಗೆದುಕೊಂಡು ಒಂದು ಗಂಡು ಗೊಂಬೆಯನ್ನು ಮಾಡ್ತಾಳ. ಎಡಮೊಲೆಯ ಹಾಲನ್ನು ಹಿಂಡಿ ಒಂದು ಹೆಣ್ಣು ಗೊಂಬೆಯನ್ನು ಮಾಡ್ತಾಳ. ಆ ಗೊಂಬೆಗೆ ಬಣ್ಣವನ್ನು ಬಡಿದು ಅಲಂಕಾರವನ್ನು ಮಾಡಿ ಕೈಲಾಸದಾಗ ಇಟ್ಟು ಬಿಡ್ತಾಳ. ಆಗ ಪಂಚಮ ಭೂತಗಳಿಂದ ಪಂಚತತ್ವಗಳು ಹುಟ್ಟುತ್ತಾವು. ಪಂಚತತ್ವಗಳೊಂದಿಗೆ ಶರೀರವನ್ನು ನಿರ್ಮಾಣ ಮಾಡ್ತಾಳ.
ಈ ಪಂಚತತ್ವದಿಂದ ಆ ಗೊಂಬೆಗೆ ಒಂದೊಂದು ಆಕಾರವನ್ನು ಕೊಡ್ತಾಳ. ಸೂರ್ಯನ ತತ್ವದಿಂದ ಎರಡು ಕಣ್ಣುಗಳನ್ನು ಕೊಡ್ತಾಳ. ನೀರಿನ ತತ್ವದಿಂದ ವಾಸನೆಯನ್ನು ನೋಡಲಿಕ್ಕೆ ಮೂಗನ್ನು ಕೊಡ್ತಾಳ. ಪೃಥ್ವಿಯ ತತ್ವದಿಂದ ರುಚಿಯನ್ನು ನೋಡಲಿಕ್ಕೆ ನಾಲಿಗೆಯನ್ನು ಕೊಡ್ತಾಳ. ಆಕಾರ ತತ್ವದಿಂದ ಗುಡುಗು ಸಪ್ಪಳವನ್ನು ಕೇಳಲಿಕ್ಕೆ ಎರಡು ಕಿವಿಯನ್ನು ಕೊಡ್ತಾಳ. ಗಾಳಿಯ ತತ್ವದಿಂದ ಈ ಗೊಂಬೆಗೆ ಚರ್ಮವನ್ನು ಹೊದಿಸುತ್ತಾಳ. ಆಗ ಸೃಷ್ಟಿಕರ್ತನು ತನ್ನ ತತ್ವದಿಂದ ಈ ಗೊಂಬೆಗೆ ಜೀವವನ್ನು ಕೊಡ್ತಾನ. ರತಿ ದೇವಿಯು ತನ್ನ ತತ್ವದಿಂದ ಗೊಂಬೆಗೆ ರಚಿತತನವನ್ನು ಕೊಡ್ತಾಳ. ಆಗ ಕಾಮಧೇವನು ತನ್ನ ತತ್ವದಿಂದ ಈ ಗೊಂಬೆಗೆ ಕಾಮವನ್ನು ಕೊಡ್ತಾನ. ಆಗ ಈ ಎರಡು ಗೊಂಬೆಯು ಪ್ರೀತಿ ಪ್ರೇಮ ಮಿಲನದಿಂದ ಸತಿಪತಿಗಳಾಗಿ ಭೂ ಸತಿಪತಿಗಳಾಗತಾವೋ. ಆಗ ಪಾರ್ವತಿಯು ಈ ಎರಡು ಗೊಂಬೆಯನ್ನು ಭೂಲೋಕಕ್ಕೆ ಕಳಿಸಿಬಿಡ್ತಾಳ.